ಮೊಬೈಲ್ ಬಳಕೆದಾರರೇ ಎಚ್ಚರ, ಎಚ್ಚರ. ನೋಡಿ, ಗಮನಿಸಬೇಕಾಗುತ್ತೆ. ಮೊಬೈಲ್ ಫೋನ್ ಸರ್ವಿಸ್ ಸೆಂಟರ್ ಕೊಡೋ ಮುನ್ನ ಬಹಳ ಎಚ್ಚರವನ್ನು ವಹಿಸಬೇಕಾಗುತ್ತೆ. ಯಾಕೆ ಹಾಗಾದ್ರೆ? ಯೋಚಿಸದೆ ಏನಾದ್ರೂ ಮೊಬೈಲ್ ಕೊಟ್ರೆ ಸರ್ವಿಸ್ ಸೆಂಟರ್ಗೆ ನಿಮ್ಮ ಕತೆ ಮುಗೀತು ಅಂತಾನೆ ಅರ್ಥ. ಏನಾಗ್ತಾ ಇದೆ ಹಾಗಾದ್ರೆ ಅಲ್ಲಿ? ಮೊಬೈಲ್ ಕೊಡೋ ಮುನ್ನ ನೀವು ಏನೇನ್ ಮಾಡಬೇಕು ಗೊತ್ತಾ? ಯಾವ್ಯಾವ ಆಪ್ ಅನ್ನ ಲಾಗೌಟ್ ಮಾಡಬೇಕು, ಏನೆಲ್ಲ ಅಂಶಗಳನ್ನ ಡಿಲೀಟ್ ಮಾಡಬೇಕು ಅಂತ ಗೊತ್ತಾ? ಎಸ್, ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗ್ತೀನಿ. ಸೊ ಹೀಗಾಗಿ ಮೊಬೈಲ್ ಬಳಕೆದಾರರು ಸ್ವಲ್ಪ ಎಚ್ಚರ ವಹಿಸಬೇಕು. ನಿಮ್ಮ ಮೊಬೈಲ್ ಅಂದ್ರೆ ನೀವು ಹೊಸದಾಗಿ ತೆಗೆದುಕೊಂಡಂತ ಮೊಬೈಲ್ ಅನ್ನ ಸಾಕಷ್ಟು ದಿನಗಳ ನಂತರ ನೀವು ಸರ್ವಿಸ್ ಸೆಂಟರ್ಗೆ ಅಂತ ಹೇಳಿ ಕೊಡ್ತೀರಾ. ಕೆಲವರು ಕೊಡ್ತಾರೆ, ಕೆಲವರು ಕೊಡೋದಿಲ್ಲ. ಕೆಲವರು ಇಂತಿಷ್ಟು ದಿನಕ್ಕೆ ಅಂತ ಹೇಳಿ ಸರ್ವಿಸ್ ಮಾಡಿಸ್ತಾರೆ. ಕೆಲವರು ಚೆನ್ನಾಗಿ ಯೂಸ್ ಮಾಡಿ, ವರ್ಷಾನ್ಗಟ್ಲೆ ಯೂಸ್ ಮಾಡಿ ಏನಾದರೂ ಸಮಸ್ಯೆಗಳು ಉಂಟಾದ್ರೆ ಸರ್ವಿಸ್ ಸೆಂಟರ್ಗೆ ಕೊಡ್ತಾರೆ. ಸೊ ನೀವು ಯಾವಾಗಲೇ ಸರ್ವಿಸ್ ಸೆಂಟರ್ ಕೊಡಿ, ಅದು ನೀವು ತಿಂಗಳ ತಿಂಗಳ ಕೊಡಿ ಅಥವಾ ಹಾಳಾದಾಗ ಕೊಡಿ, ಒಟ್ಟಿನಲ್ಲಿ ಸರ್ವಿಸ್ ಸೆಂಟರ್ಗೆ ಕೊಡುವಂತ ಸಂದರ್ಭದಲ್ಲಿ ಬಹಳ ಎಚ್ಚರ ವಹಿಸಬೇಕಾಗುತ್ತೆ. ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗುತ್ತೆ, ಸುರಕ್ಷತೆಯ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ಪರ್ಸನಲ್ ಲೈಫ್ಗೆ ಅಥವಾ ಬೇರೆ ಬೇರೆ ರೀತಿಯ ಲೈಫ್ಗೆ ಅಥವಾ ನಿಮ್ಮೊಂದು ಯಾವುದೋ ಒಂದು ಬಿಸ್ನೆಸ್ಗೆ ಬಹಳ ತೊಂದರೆ ಆಗುವಂತ ಸಾಧ್ಯತೆ ಇದೆ. ಸೊ ಅಂದ್ರೆ ಏನಾಗ್ತಾ ಇದೆ ಸರ್ವಿಸ್ ಸೆಂಟರ್ಗಳಲ್ಲಿ ಇತ್ತೀಚೆಗೆ ಕಂಡು ಬರ್ತಿರುವಂತ ದೋಷಗಳೇನು, ಆರೋಪಗಳೇನು, ಅಂದ್ರೆ ಅವ್ರ ಮೇಲೆ ಕೇಳಿ ಬರ್ತಿರುವಂತ ದೂರುಗಳೇನು, ಸೊ ಎಲ್ಲದ್ರ ಬಗ್ಗೆನೂ ಕೂಡ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಸೊ ಪ್ರಮುಖವಾಗಿ ನೀವು ಬಹಳ ಇದ್ರ ಬಗ್ಗೆ ಆತಂಕ ಪಡುವಂತ ಯೋಚನೆ ಏನಿಲ್ಲ, ಯೋಚಿಸಬೇಕಾದಂತ ಅಗತ್ಯ ಕೂಡ ಇಲ್ಲ. ಯಾಕಂತಂದ್ರೆ ಸರ್ವಿಸ್ ಸೆಂಟರ್ಗೆ ನೀವು ಫೋನನ್ನು ಕೊಡ್ತಾ ಇದ್ದೀರಿ ಅಂತಂದ್ರೆ ಮೇನ್ ಆಗಿ ನೀವು ಮಾಡಬೇಕಾಗಿರುವಂಥದ್ದು ಸಂಪೂರ್ಣವಾಗಿ ನಿಮ್ಮ ಎಲ್ಲಾ ಫೋಟೋಸ್ಗಳಾಗಿರ್ಬೋದು ಅಥವಾ ವಿಡಿಯೋಸ್ಗಳಾಗಿರ್ಬೋದು, ನಿಮ್ಮ ಪರ್ಸನಲ್ ಏನೇ ಇದ್ರೂ ಕೂಡ ಡ್ರೈವಲ್ಲಿ ಹಾಕಿ ಅದಕ್ಕೊಂದು ಪಾಸ್ವರ್ಡ್ ಇಟ್ಟು ಆ ಪಾಸ್ವರ್ಡ್ ನಿಮ್ಮ ಬುಕ್ಕಲ್ಲಿ ಬರೆದಿಟ್ಕೊಂಡು ಅದಾದ ಎಲ್ಲವನ್ನು ಕೂಡ ಡಿಲೀಟ್ ಮಾಡಿ ಕೊಡಿ. ಇಲ್ಲ ಅಂತಂದ್ರೆ ನಿಮ್ಮ ಪರ್ಸನಲ್ ಲೈಫ್ಗೆ ತೊಂದರೆ ಆಗಬಹುದು. ನಿಮ್ಮ ಫೋಟೋಗಳನ್ನ ಅಥವಾ ನಿಮ್ಮ ಯಾವುದೇ ಫ್ಯಾಮಿಲಿ ಫೋಟೋಗಳನ್ನ ಅಥವಾ ನಿಮ್ದು ಯಾವುದೇ ನಿಮ್ಮ ಅಕ್ಕ ತಂಗಿಯರು ಅಥವಾ ನಿಮ್ಮ ಹುಡುಗಿ ಫೋಟೋವನ್ನ ಬೇರೆ ರೀತಿಯಲ್ಲಿ ಬಳಸ್ಕೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಪ್ರಮುಖವಾಗಿ ಮೊದಲನೇ ಅಂಶ ಇದು. ಸೊ ಅದನ್ನ ನೀವು ಡ್ರೈವಲ್ಲಿ ಹಾಕಿ ಮತ್ತೆ ಆ ಪಾಸ್ವರ್ಡ್ನು ಕೂಡ ಯಾವುದೇ ರೀತಿ ನೋಟ್ ಪ್ಯಾಡ್ ಅಲ್ಲಿ ಬರಿಬೇಡಿ, ನಿಮ್ಮ ಬುಕ್ಸ್ ನಲ್ಲಿ ಬರ್ಕೊಳ್ಳಿ. ಆಮೇಲೆ ಪ್ರಮುಖವಾಗಿ ಯಾವುದೇ ನಿಮ್ಮ social media passwords, Facebook, Instagram ಅಥವಾ ಇನ್ನಿತರ, ಅಂದ್ರೆ ಇನ್ನೂ ಪ್ರಮುಖವಾಗಿ ಗೂಗಲ್ ಪೇ, ಫೋನ್ ಪೇ ಪಾಸ್ವರ್ಡ್ಗಳು, ಕೀವರ್ಡ್ಸ್ಗಳು ಅಥವಾ ಸೆಕ್ಯೂರಿಟಿ ಕೋಡ್ಗಳು ಇವೇನೇ ಇದ್ರೂ ಕೂಡ ದಯವಿಟ್ಟು ಆ ಮೊಬೈಲ್ ಆ್ಯಪ್ನಲ್ಲಿ ಬರುವಂಥ ನೋಟ್ ಪ್ಯಾಡ್ನಲ್ಲಿ ಸೇವ್ ಮಾಡಿಡಬೇಡಿ ಅಥವಾ ಬೇರೆ ಇನ್ನಿತರ ಮಾರ್ಗದಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡಿಡುವಂಥ ಪ್ರಯತ್ನಗಳು ಬೇಡ. ಯಾವ್ದಾದ್ರು ಒಂದು ನೋಟ್ಬುಕ್ನಲ್ಲಿ ಬರ್ಕೊಳ್ಳಿ. ಆಮೇಲೆ ಯಾವುದೇ ಪಾಸ್ವರ್ಡ್ಗಳಲ್ಲಿ ಬರಿಬೇಡಿ. ನಿಮ್ಮ ಇಮೇಲ್ ID also ಅಲ್ಲಿ ಬರಿಬೇಡಿ. ನೀವೇನು ಮಾಡಿ ಅಂತಂದರೆ ಕೊಡುವ ಮುನ್ನ, ಅಂದ್ರೆ ಸರ್ವಿಸ್ ಸೆಂಟರ್ಗೆ ಕೊಡುವ ಮುನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಏನೇ ಇದ್ರು, ವಾಟ್ಸಪ್ ಪ್ರತಿಯೊಂದನ್ನು ಕೂಡ ಲಾಗೌಟ್ ಮಾಡಿ, ಎಲ್ಲವನ್ನು ಕೂಡ ಲಾಗೌಟ್ ಮಾಡಿ. ಅದಾದ ಮೇಲೆ ನೀವು ಸರ್ವಿಸ್ ಸೆಂಟ್ರಿಗೆ ಕೊಡಿ. ನೋಟ್ ಪ್ಯಾಡಲ್ಲಿ ಏನು ಕೂಡ ಬರೆದಿಡಬೇಡಿ. ಆಮೇಲೆ ಇನ್ನೊಂದು ವಿಷಯ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು ಅಥವಾ ವೋಟರ್ ID ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತೊಂದು ಮಗದೊಂದು ನಿಮ್ದು ಏನೇ ಡಾಕ್ಯುಮೆಂಟ್ಸ್, ID cards ಅದ್ಯಾವುದನ್ನು ಕೂಡ ನಿಮ್ಮ ಏನು ಡಿಜಿಟಲ್ ID ಅಂತ ಏನು ನೀವು ಮಾಡ್ಕೊಂಡಿರ್ತೀರ, ಸೇವ್ ಮಾಡಿ ಇಟ್ಕೊಂಡಿರ್ತೀರ ಸಾಫ್ಟ್ ಕಾಪಿ, ಅಲ್ಲೂ ಕೂಡ ಡಿಲೀಟ್ ಮಾಡಿ. ಅಲ್ಲೂ ಕೂಡ ಏನನ್ನು ಇಟ್ಕೊಳ್ಬೇಡಿ. ಯಾವ ಅಂದರೆ ನಾನು ಏನು ಪ್ರಮುಖವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಸಂಪೂರ್ಣವಾಗಿ ಸಂಪೂರ್ಣವಾಗಿ ನೀವು ಮೊಬೈಲ್ ಖಾಲಿ ಇರಬೇಕು. ಆ ಮೊಬೈಲಲ್ಲಿ ಏನಿರಬಾರ್ದು, ಆ ಮೊಬೈಲ್ ಹೊಸದ ರೀತಿ ಇರಬೇಕು. ಎಲ್ಲವನ್ನು ಕೂಡ ಗೂಗಲ್ ಡ್ರೈವ್ಗೋ ಅಥವಾ ನಿಮ್ಗೆ ಎಲ್ಲಿ ಅಂದರೆ ಪೆನ್ ಡ್ರೈವ್ಗೋ ಅಥವಾ ನಿಮ್ದು ಏನಿರುತ್ತೆ, ನಿಮ್ಮ ಸ್ಟೋರೇಜ್ ಅಂತ ಏನಿರುತ್ತೆ ಪರ್ಸ್ನಲ್ ಆಗಿ, ಆ ಸ್ಟೋರೇಜ್ನಲ್ಲಿ ನೀವು ಬಳಸಿಟ್ಕೊಳ್ಳೋದು ಬಹಳ ಉತ್ತಮ ಆಗುತ್ತೆ. ಇಲ್ಲ ಅಂತಂದರೆ ಬೇರೆ ರೀತಿಯಲ್ಲಿ ಈ ಒಂದು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ಗಳನ್ನ ಬಳಸ್ಕೊಂಡು ಬೇರೆ ಬೇರೆ ಮಾರ್ಗದಲ್ಲಿ ಈ ತೆಗೆದುಕೊಂಡು ಹೋಗುವಂಥ ಸಾಧ್ಯತೆಗಳಿರುತ್ತೆ, ನಿಮಗೆ ತೊಂದರೆ ಮಾಡುವಂಥ ಸಾಧ್ಯತೆಗಳಿರುತ್ತೆ. ಸೊ ಹೀಗಾಗಿ ಅದರಲ್ಲೂ ಪ್ರಮುಖವಾಗಿ ಬ್ಯಾಂಕ್ ಡೀಟೇಲ್ಸ್ ಬಗ್ಗೆ ನಾನು ಮಾತನಾಡ್ತಾ ಹೋಗ್ತೀನಿ. ನಿಮ್ಮ Google Pay, PhonePe, security numbers, ID numbers, anyone's ನಿಮ್ಮ ಕಾರ್ಡ್ ನಂಬರ್ಸ್, ನಿಮ್ಮ ಡೆಬಿಟ್ ಕಾರ್ಡ್ ನಂಬರ್ ಏನನ್ನೂ ಕೂಡ ಡಿಜಿಐಲಿ ನೀವು ಸೇವ್ ಮಾಡಿ ಇಟ್ಕೊಳ್ಬೇಡಿ. ಎಲ್ಲವನ್ನು ಕೂಡ ಡಿಲೀಟ್ ಮಾಡಿ. ಪ್ರಮುಖವಾಗಿ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾ ID ಆಗಿರ್ಬೋದು, ಏನೂ ಕೂಡ ಇರಬಾರ್ದು. ಲಾಗೌಟ್ ಮಾಡಿ, ಲಾಗೌಟ್ ಮಾಡಿಬಿಡಿ. ಲಾಗೌಟ್ ಮಾಡಿ, ಪಾಸ್ವರ್ಡ್ ಚೇಂಜ್ ಮಾಡಿ. ಪಾಸ್ವರ್ಡನ್ನು ನೀವು ನಿಮ್ಮ ಒಂದು ನೋಟ್ಬುಕ್ಕಲ್ಲಿ, ನಿಮ್ಮ ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಫೋನ್ ನೋಟ್ಬುಕ್ಕಲ್ಲಿ ಇಡಬೇಡಿ. ಇದು ಈ ರೀತಿ ಇತ್ತೀಚೆಗೆ ಕಂಡು ಬರ್ತಿರುವಂತಹ ದೂರುಗಳು. ನಿಮ್ಮ ಅಕೌಂಟ್ನಲ್ಲಿ ಹಣ ಇಲ್ಲ ಅಂತಂದ್ರೆ, ಅಥವಾ ಏನೋ ಹ್ಯಾಕ್ ಆಗಿದೆ ಅಂತಂದ್ರೆ, ನಿಮ್ಮ ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಗಿದೆ ಅಂತಂದ್ರೆ, ನಿಮ್ಮ ಫೇಸ್ಬುಕ್ ಚಾನಲ್ ಹ್ಯಾಕ್ ಆಗಿದೆ ಅಂತಂದ್ರೆ, ಅದು ನೀವು ಮಾಡುವಂಥ ಒಂದು ಸಣ್ಣ ಪುಟ್ಟ ಎಡವಟ್ಟಿನಿಂದ ಈ ರೀತಿಯಾದಂಥ ಘಟನೆಗಳು ಸಂಭವಿಸ್ತವೆ. ಸೊ ಪ್ರಮುಖವಾಗಿ ಈ ಫೇಸ್ಬುಕ್ ಚಾನಲ್, ಯೂಟ್ಯೂಬ್ ಚಾನಲ್ ಇರೋರಂತೂ ಯಾವುದೇ ಕಾರಣಕ್ಕೂ ಲಾಗೌಟ್ ಮಾಡಿ ಕೊಟ್ಬಿಡಿ. ಇಲ್ಲ ಅಂತಂದ್ರೆ ನಿಮ್ಮ ಅಕೌಂಟ್ಗಳು ಹ್ಯಾಕ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಹೀಗಾಗಿ ಎಷ್ಟೋ ಜನರು ಎಲ್ಲವನ್ನು ಕೂಡ ಈಗ ಮೊಬೈಲ್ನಲ್ಲೇ ಮೇಂಟೈನ್ ಮಾಡ್ತಿದ್ದಾರೆ. ಅದು ಯಾವ್ಯಾವ್ದು ಆ್ಯಪ್ಗಳೆಲ್ಲ ಬಂದಿದೆ, ಮೊಬೈಲ್ ಡೈರಿ, ಆ ಡೈರಿ, ಯಾವುದೇ ಆ್ಯಪ್ಗಳನ್ನು ಕೂಡ ಯೂಸ್ ಮಾಡಬೇಡಿ. ಎಲ್ಲ ಆ್ಯಪ್ಗಳನ್ನು ಕೂಡ ಡಿಲೀಟ್ ಮಾಡಿ. ಅಫಿಷಿಯಲ್ ಆಗಿ ಏನು ಆ್ಯಪ್ಗಳಿದೆ ಆ ಆ್ಯಪ್ಗಳಲ್ಲೇ ನೀವು ಬಳಸ್ಕೊಳ್ಳಿ. ಮತ್ತೆ ಸರ್ವಿಸ್ ಸೆಂಟರ್ ಕೊಡೋ ಮುನ್ನ ಅವೆಲ್ಲವನ್ನು ಕೂಡ ಡಿಲೀಟ್ ಮಾಡಿ. ಇಲ್ಲ ಅಂತಂದ್ರೆ ನಿಮ್ಮ ಕತೆ ಮುಗೀತು ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ನೀವು ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಈ ರೀತಿಯಾದಂಥ ಕೆಲವು ಕ್ರಿಮಿಗಳು ಸರ್ವಿಸ್ ಸೆಂಟರ್ಗಳಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಅವ್ರ ಕೆಲಸನೇ ಅದು. ಸರ್ವಿಸ್ ಸೆಂಟರ್ ಹೆಸರಲ್ಲಿ ನಿಮ್ಮ ಪರ್ಸನಲ್, ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ಮೋಸ ಮಾಡುವಂಥ ಪ್ರಯತ್ನ, ಜೊತೆಗೆ ನಿಮಗೆ ತೊಂದರೆ ಕೊಡುವಂಥ ಪ್ರಯತ್ನ, ನಿಮಗೆ ಬ್ಲ್ಯಾಕ್ ಮೇಲ್ ಮಾಡುವಂಥ ಪ್ರಯತ್ನ, ಈ ಎಲ್ಲವೂ ಕೂಡ ಕಂಡು ಬರ್ತಾ ಇದೆ. ಈ ರೀತಿಯಾದಂಥ ದೂರುಗಳು ಹಲವಾರು ಕಡೆ ಭಾರತದಲ್ಲಿ ದಾಖಲೆಗಳಾಗಿದೆ. ಸೊ ಹೀಗಾಗಿ ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮವಾಗಿ ಮೊಬೈಲ್ ಸರ್ವಿಸ್ ಸೆಂಟರ್ಗೆ ಕೊಡೋ ಮುನ್ನ ನಿಮ್ಮ ಮೊಬೈಲ್ ಖಾಲಿ ಖಾಲಿ ಇರಲಿ, ನಿಮ್ಮ ಮೊಬೈಲ್ನಲ್ಲಿ ಏನಿರಬಾರ್ದು. ನಿಮ್ಮ ಮೊಬೈಲ್ ಸಂಪೂರ್ಣ, ಅಂದರೆ ನಿಮ್ಮ ಮೊಬೈಲ್ನ ಬೇಕಾದ್ರೆ ಏನು ಹೆಚ್ಚು ಕಮ್ಮಿ ಮಾಡಿದ್ರೆ ಇನ್ನೊಂದು ಮೊಬೈಲ್ ತೆಗೆದುಕೊಳ್ಬೋದು. ಆದರೆ ನಿಮ್ಮ ಪರ್ಸನಲ್ ಅಥವಾ ನಿಮ್ಮ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ನಿಮ್ಮ ಪರ್ಸನಲ್ ಮಾಹಿತಿಗಳು ಅವರಿಗೆ ಲೀಕ್ ಆಗಿ ಬೇರೆ ಬೇರೆ ಥರ ತೊಂದರೆ ಕೊಡೋದು, ತಾಂತ್ರಿಕವಾಗಿ ತೊಂದರೆ ಕೊಡೋದನ್ನ ಯಾರು ಕೂಡ ತಡ್ಕೊಳ್ಳೋಕ್ಕಾಗಲ್ಲ, ಅದನ್ನ ತಡೆಯೋಕ್ಕೂ ಕೂಡ ಆಗಲ್ಲ. ಹೀಗಾಗಿ ಎಲ್ಲವನ್ನು ಕೂಡ ಖಾಲಿ ಖಾಲಿ ಮಾಡಿ ಫೋನನ್ನು ಸರ್ವಿಸ್ ಸೆಂಟ್ರಿಗೆ ಕೊಡಿ. ಸರ್ವಿಸ್ ಸೆಂಟರ್ ಯಾವುದು ಅಂತ ಕೂಡ ನೀವು ಬಹಳ ಪ್ರಮುಖವಾಗಿ ಅಲ್ಲಿ ಹೋಗೋ ಮುನ್ನ ಕೂಡ ನೀವು ಎಚ್ಚರಿಕೆ ವಹಿಸಿ, ಅದು ಯಾವ ಸರ್ವಿಸ್ ಸೆಂಟರ್, ಹೇಗಿದೆ, ಅದು ಅಫಿಷಿಯಲಿ ಓಕೆನಾ, ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಅದಾದ ಬಳಿಕ ಆ ಸರ್ವಿಸ್ ಸೆಂಟರ್ಗೆ ನೀವು ನಿಮ್ಮ ಫೋನನ್ನು ಕೊಡಬಹುದು. ಇಲ್ಲ ಅಂತಂದ್ರೆ ನಿಮಗೆ ಸಂಕಷ್ಟ, ತೊಂದರೆ, ಮೋಸ, ಮಹಾ ವಂಚನೆಗಳು ಕಟ್ಟಿಟ್ಟ ಬುತ್ತಿ. ನಥಿಂಗ್ now, ಇದು ಸಖತ್ ಸುದ್ದಿಗಳ ಸುನಾಮಿ.